ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. ಮುಂಗುಸಿ ವಿಶೇಷವಾಗಿ ಹಾವುಗಳ ಶತ್ರು ಎಂದು ಕರೆಯಲ್ಪಡುತ್ತದೆ. ಇದು ಪ್ರಪಂಚದ ಬಹುತೇಕ ಎಲ್ಲ ದೇಶಗಳಲ್ಲಿ ಕಂಡುಬರುವ ಪ್ರಾಣಿಯಾಗಿದೆ. ಈ ಜೀವಿ ದೊಡ್ಡ ಇಲಿಯಂತೆ ತೋರುತ್ತಿದ್ದರೂ ಮುಂಗುಸಿಯು ಉದ್ದವಾದ ಮತ್ತು ವಿಷಕಾರಿ ಹಾವನ್ನು ಸಹ ಕೊಲ್ಲುತ್ತದೆ. ಏಷ್ಯಾ, ಆಫ್ರಿಕಾ, ಯುರೋಪ್ ಮುಂತಾದ ಖಂಡಗಳಲ್ಲಿ ಮುಂಗುಸಿ ಜಾತಿಗಳು ಪ್ರಪಂಚದಾದ್ಯಂತ ಕಂಡುಬರುತ್ತವೆ. ಸಾಮಾನ್ಯವಾಗಿ ಈ ಜೀವಿ ಪೊದೆಗಳಲ್ಲಿ ಅಡಗಿರುತ್ತವೆ. ಆದ್ದರಿಂದ ಈ ಜೀವಿ ಹೆಚ್ಚಾಗಿ ಹಳ್ಳಿಗಳಲ್ಲಿ ಕಂಡುಬರುತ್ತದೆ. ಭಾರತದ ಸಣ್ಣ ಹಳ್ಳಿಗಳಲ್ಲಿ ವಿವಿಧ ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಮುಂಗುಸಿಯ ವೈಜ್ಞಾನಿಕ ಹೆಸರು ಹರ್ಪೆಸ್ಟಿಡೆ ನೇವಲ್. ಹಿಂದಿಯಲ್ಲಿ ಇದನ್ನು ನೆವ್ಲಾ ಎಂದು, ಇಂಗ್ಲಿಶಿನಲ್ಲಿ Mongoose ಎಂದು ಕರೆಯಲಾಗುತ್ತದೆ. ಹೆಚ್ಚಿನ ಜನರು Meerkat ಮತ್ತು ಮುಂಗುಸಿ ಒಂದೇ ಎಂದು ಪರಿಗಣಿಸುತ್ತಾರೆ, ಏಕೆಂದರೆ ಅವುಗಳು ನೋಟದಲ್ಲಿ ಹೋಲುತ್ತವೆ ಮತ್ತು ಒಂದೇ ಕುಟುಂಬಕ್ಕೆ ಸೇರಿವೆ. ಇಲ್ಲಿಯವರೆಗೆ ಪ್ರಪಂಚದಾದ್ಯಂತ ಒಟ್ಟು ಮೂವತ್ನಾಲ್ಕು ಜಾತಿಯ ಮುಂಗುಸಿಗಳನ್ನು ಕಂಡುಹಿಡಿಯಲಾಗಿದೆ. ಇವುಗಳಲ್ಲಿ ಕೆಲವು ಪ್ರಭೇದಗಳು ಹಗಲಿನಲ್ಲಿ ಬೇಟೆಯಾಡಿದರೆ ಮತ್ತು ಕೆಲವು ಪ್ರಭೇದಗಳು ರಾತ್ರಿಯಲ್ಲಿ ಬೇಟೆಯಾಡುತ್ತಿರುವುದು ಕಂಡುಬಂದಿದೆ. ಮುಂಗುಸಿಯು ಒಂಬತ್ತು ತಿಂಗಳಿಂದ ಎರಡು ವರ್ಷಗಳ ಅವಧಿಯಲ್ಲಿ ಸಂಪೂರ್ಣವಾಗಿ ಪ್ರಬುದ್ಧವಾಗುತ್ತದೆ ಮತ್ತು ಆರೋಗ್ಯಕರ ಮುಂಗುಸಿಯ ಜೀವಿತಾವಧಿ ಆರರಿಂದ ಹತ್ತು ವರ್ಷಗಳು ಎಂದು ನಂಬಲಾಗಿದೆ. ಹೆಣ್ಣು ಮುಂಗುಸಿಯ ಗರ್ಭಧಾರಣೆ ಅವಧಿಯು ಸುಮಾರು ನಲವತ್ತರಿಂದ ನೂರು ದಿನಗಳು. ಈ ಗರ್ಭಾವಸ್ಥೆಯು ಜಾತಿಯಿಂದ ಜಾತಿಗೆ ಬದಲಾಗುತ್ತದೆ ಮತ್ತು ಇದು ಒಂದು ಸಮಯದಲ್ಲಿ ಮೂರರಿಂದ ನಾಲ್ಕು ಶಿಶುಗಳಿಗೆ ಜನ್ಮ ನೀಡುತ್ತದೆ. ಅಂದರೆ ಮುಂಗುಸಿಯ ಮರಿಗೆ ಹುಟ್ಟುವ ಸಮಯದಲ್ಲಿ ಕಾಣಿಸುವುದಿಲ್ಲ, ಆದರೆ ಎರಡು ವಾರವಾದ ನಂತರ ಅದು ನೋಡಲು ಶಕ್ಯವಾಗುತ್ತದೆ. ಹುಟ್ಟುವಾಗ ಆರೋಗ್ಯವಂತ ಮುಂಗುಸಿಯ ಮರಿಯ ತೂಕ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಗ್ರಾಂಗಳಷ್ಟಿರುತ್ತದೆ ಮತ್ತು ಜನನದ ಸಮಯದಲ್ಲಿ ಮುಂಗುಸಿ ಮರಿಯ ದೇಹದಲ್ಲಿ ಒಂದೇ ಒಂದು ಕೂದಲು ಇರುವುದಿಲ್ಲ. ಮುಂಗುಸಿಯ ಉದ್ದ ಎಂಟರಿಂದ ಇಪ್ಪತ್ತಾರು ಇಂಚುಗಳು ಇರುತ್ತವೆ. ಅದರ ಎತ್ತರವು ಆರರಿಂದ ಹದಿನೆಂಟು ಇಂಚುಗಳು.
ಮತ್ತು ಅದರ ತೂಕವು ಐದುನೂರು ಗ್ರಾಂನಿಂದ ಐದು ಕೆಜಿಗಳವರೆಗೆ ಇರುತ್ತದೆ. ಮುಂಗುಸಿಯು ಚುರುಕಾದ ಜೀವಿಗಳ ವರ್ಗಕ್ಕೆ ಸೇರಿದ ಪ್ರಾಣಿಯಾಗಿದೆ ಮತ್ತು ಅದರ ವೇಗದ ಚಲನೆ ಮತ್ತು ವೇಗದ ಬೇಟೆಗೆ ಹೆಸರುವಾಸಿಯಾಗಿದೆ. ಮುಂಗುಸಿಯು ಮಾಂಸಾಹಾರಿ ಜೀವಿಗಳ ವರ್ಗದ ಪ್ರಾಣಿಯಾಗಿದೆ ಮತ್ತು ಇದು ಆಹಾರಕ್ಕಾಗಿ ಸಣ್ಣ ಕೀಟಗಳಿಂದ ಹಿಡಿದು ಹಾವಿನವರೆಗೆ ಎಲ್ಲವನ್ನೂ ತಿನ್ನುತ್ತದೆ. ಹೆಚ್ಚಿನ ಮುಂಗುಸಿಗಳು ಬಿಲಗಳನ್ನು ತೋಡಿಕೊಳ್ಳುವುದಿಲ್ಲ. ಬದಲಿಗೆ ಇಲಿಗಳು ಮತ್ತು ಮೊಲಗಳು ತಮ್ಮ ಆವಾಸ ಸ್ಥಾನವಾಗಿ ಬಿಟ್ಟ ಬಿಲಗಳಲ್ಲಿ ವಾಸಿಸುತ್ತವೆ. ಕೆಲವೊಮ್ಮೆ ಮುಂಗುಸಿಗಳು ಇತರ ಪ್ರಾಣಿಗಳನ್ನು ಓಡಿಸಿ ಅವುಗಳ ಬಿಲಗಳನ್ನು ವಶಪಡಿಸಿಕೊಳ್ಳುತ್ತವೆ. ಮುಂಗುಸಿ ಒಂದು ಸಾಮಾಜಿಕ ಪ್ರಾಣಿಯಾಗಿದ್ದು ಗುಂಪುಗಳಲ್ಲಿ ವಾಸಿಸಲು ಇಷ್ಟಪಡುತ್ತದೆ. ಮುಂಗುಸಿಯ ಒಂದು ಗುಂಪಿನಲ್ಲಿ ಐವತ್ತು ಅಥವಾ ಅದಕ್ಕಿಂತ ಹೆಚ್ಚು ಮುಂಗುಸಿಗಳಿರಬಹುದು. ಮುಂಗುಸಿ ಬೇಟೆಯಾಡಿದಾಗ ಬೇಟೆಯ ಕೆಲವು ಭಾಗವನ್ನು ಅದು ಉಳಿದ ಸದಸ್ಯರಿಗೆ ತೆಗೆದುಕೊಂಡು ಹೋಗುತ್ತದೆ. ಮುಂಗುಸಿ ಗಂಟೆಗೆ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಓಡುತ್ತದೆ. ಇದನ್ನು ಕೇಳಿದರೆ ನಿಮಗೆ ಖಂಡಿತವಾಗಿಯೂ ಆಶ್ಚರ್ಯವಾಗುತ್ತದೆ. ಮುಂಗುಸಿಯ ಉಗುರುಗಳು ತುಂಬಾ ಮಾರಕವಾಗಿದೆ. ಅದು ತನ್ನ ಮಕ್ಕಳನ್ನು ಮತ್ತು ತನ್ನನ್ನು ಪರಭಕ್ಷಕಗಳಿಂದ ರಕ್ಷಿಸಿಕೊಳ್ಳುತ್ತದೆ. ಮುಂಗುಸಿ ವಿಷಕಾರಿ ಎಂದು ಹಲವರು ನಂಬುತ್ತಾರೆ. ವಾಸ್ತವವಾಗಿ ಮುಂಗುಸಿಗಳು ವಿಷಕಾರಿಗಳಲ್ಲ. ಮುಂಗುಸಿಗಳು ಸಮತಟ್ಟಾದ ಪ್ರದೇಶಗಳಿಗಿಂತ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸಲು ಬಯಸುತ್ತವೆ, ಏಕೆಂದರೆ ಮುಂಗುಸಿಗಳು ಗುಡ್ಡಗಾಡು ಭೂಮಿಯಲ್ಲಿ ಹೆಚ್ಚು ಬೇಟೆಯಾಡಬಹುದು. ಮುಂಗುಸಿಗಳು ಸಾಮಾನ್ಯವಾಗಿ ಇತರರ ಮೇಲೆ ದಾಳಿ ಮಾಡುವುದಿಲ್ಲ, ಆದರೆ ಅದು ಮತ್ತೊಂದು ಜೀವಿಯಿಂದ ಬೆದರಿಕೆಯನ್ನು ಅನುಭವಿಸಿದಾಗ ಅದು ಆಕ್ರಮಣಕ್ಕೆ ಬರುತ್ತದೆ. ಮುಂಗುಸಿಯನ್ನು ಮೊಟ್ಟೆ ಕಳ್ಳ ಎಂದು ಕರೆಯುತ್ತಾರೆ. ಈ ಜೀವಿಗಳು ತಿನ್ನುವುದಕ್ಕಾಗಿ ಇತರ ಸಣ್ಣ ಜೀವಿಗಳ ಮೊಟ್ಟೆಗಳನ್ನು ಕದಿಯುತ್ತವೆ. ಮುಂಗುಸಿ ಮನುಷ್ಯರಂತೆಯೇ ಮೊಟ್ಟೆಗಳನ್ನು ತಿನ್ನುತ್ತದೆ ಎಂದು ತಿಳಿದರೆ ನೀವು ಆಶ್ಚರ್ಯಪಡುತ್ತೀರಿ. ಅದು ಮೊದಲು ಕಲ್ಲಿಗೆ ಹೊಡೆದು ಮೊಟ್ಟೆಯನ್ನು ಒಡೆದು ನಂತರ ತಿನ್ನುತ್ತದೆ. ಹಾವಿನ ವಿಷವು ಮುಂಗುಸಿಯ ದೇಹದ ಮೇಲೆ ಬಹಳ ಕಡಿಮೆ ಪರಿಣಾಮವನ್ನು ಬೀರುತ್ತದೆ. ಇದರಿಂದಾಗಿ ಅದು ಹಾವನ್ನು ಸುಲಭವಾಗಿ ಕೊಲ್ಲುತ್ತದೆ. ಹೆಣ್ಣು ಮುಂಗುಸಿ ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಮಾತ್ರ ಮಿಲನ ಕಾರ್ಯದಲ್ಲಿ ತೊಡಗುತ್ತವೆ. ಕಾಡಿನಲ್ಲಿ ಮುಂಗುಸಿಗಳ ಸರಾಸರಿ ಜೀವಿತಾವಧಿ ಆರರಿಂದ ಹತ್ತು ವರ್ಷಗಳು. ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಅವುಗಳ ಜೀವಿತಾವಧಿ ಇಪ್ಪತ್ತು ವರ್ಷಗಳವರೆಗೆ ಇರುತ್ತದೆ. ಅನೇಕ ಪ್ರಾಣಿ ವಿಜ್ಞಾನಿಗಳು ಮುಂಗುಸಿಯ ಬಗ್ಗೆ ಹಲವು ವರ್ಷಗಳಿಂದ ಸಂಶೋಧನೆ ನಡೆಸಿದ್ದರೂ ಅವರಿಗೆ ಮುಂಗುಸಿಯ ಭಾಷೆ ಅರ್ಥವಾಗುತ್ತಿಲ್ಲ ಎಂದು ಹೇಳಲಾಗುತ್ತದೆ. ಪ್ರಪಂಚದಲ್ಲಿ ಕಂಡುಬರುವ ಅತ್ಯಂತ ಚಿಕ್ಕ ಮುಂಗುಸಿ ಕೇವಲ ಹತ್ತು ಇಂಚು ಗಾತ್ರ ಮತ್ತು ಸುಮಾರು ಮುನ್ನೂರು ಗ್ರಾಂ ತೂಗುತ್ತದೆ. ಪ್ರಪಂಚದಲ್ಲಿ ಕಂಡುಬರುವ ಅತಿದೊಡ್ಡ ಮುಂಗುಸಿಯ ಗಾತ್ರವು ಸುಮಾರು ಮೂವತ್ತು ಇಂಚುಗಳು ಮತ್ತು ಅದರ ತೂಕವು ಐದರಿಂದ ಏಳು ಕೆಜಿಗಳವರೆಗೆ ಇರುತ್ತದೆ. ಈ ಮುಂಗುಸಿಯನ್ನು ಬಿಳಿಬಾಲದ ಮುಂಗುಸಿ ಎಂದು ಕರೆಯಲಾಗುತ್ತದೆ. ಪ್ರಾಚೀನ ಈಜಿಪ್ಟ್ನವರು ಮುಂಗುಸಿಗೆ ಪವಿತ್ರ ಮತ್ತು ಗೌರವಾನ್ವಿತ ಪ್ರಾಣಿಯ ಸ್ಥಾನಮಾನವನ್ನು ನೀಡಿದ್ದರು. ಮುಂಗುಸಿಗಳ ಚಿತ್ರಗಳು ಪ್ರಾಚೀನ ಈಜಿಪ್ಟ್ನಲ್ಲಿನ ಗೋರಿಗಳು ಮತ್ತು ಸಮಾಧಿಗಳಲ್ಲಿ ಕಂಡುಬಂದಿವೆ. ಭಾರತೀಯ ಬೂದು ಮುಂಗುಸಿಯು ನಾಗರ ಹಾವುಗಳಂತಹ ವಿಷಕಾರಿ ಹಾವುಗಳೊಂದಿಗೆ ಹೋರಾಡಲು ಮತ್ತು ತಿನ್ನಲು ಹೆಸರುವಾಸಿಯಾಗಿದೆ. ಹಾವು ಮತ್ತು ಮುಂಗುಸಿಯು ಏಕೆ ಕಾದಾಡುತ್ತವೆ ಎಂಬ ಪ್ರಶ್ನೆಗೆ ಉತ್ತರವನ್ನು ಹುಡುಕಲು ಹೋದರೆ ನಿಮಗೆ ವಿವಿಧ ರೀತಿಯ ಉತ್ತರಗಳು ಸಿಗಬಹುದು. ಹಾವು ಮುಂಗುಸಿಗಳ ಕಾದಾಟ ನೋಡಿದ ಮೇಲೆ ಇವರಿಬ್ಬರ ನಡುವಿನ ವೈರತ್ವ ಏನು ಎಂಬ ಪ್ರಶ್ನೆ ಎಲ್ಲರ ಮನದಲ್ಲಿ ಖಂಡಿತವಾಗಿಯೂ ಮೂಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವು ತಜ್ಞರು ಹಾವುಗಳು ಮತ್ತು ಮುಂಗುಸಿಗಳು ನೈಸರ್ಗಿಕ ಶತ್ರುಗಳು ಎಂದು ನಂಬುತ್ತಾರೆ. ಹಾವು ಮುಂಗುಸಿಯನ್ನು ಸಾಯಿಸಲು ಬಯಸುತ್ತದೆ ಮತ್ತು ಅದು ಜೀವಂತವಾಗಿರಲು ಮುಂಗುಸಿ ಅದನ್ನು ಕೊಲ್ಲಲು ಬಯಸುತ್ತದೆ. ಆದಾಗ್ಯೂ ನೈಸರ್ಗಿಕ ಹಗೆತನದ ಪರವಾಗಿ ವಾದಗಳಿಗೆ ಯಾವುದೇ ಸ್ಪಷ್ಟ ಪುರಾವೆಗಳು ಇಲ್ಲ. ಚಾರ್ಲ್ಸ್ ಡಾರ್ವಿನ್ನ ಸಿದ್ಧಾಂತದ ಪ್ರಕಾರ ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಉಭಯ ಜೀವಿಗಳು ಪರಸ್ಪರ ಆಕ್ರಮಣ ಮಾಡುತ್ತವೆ. ಹಾವು ಮುಂಗುಸಿಯನ್ನು ಕೊಂದು ಬದುಕಲು ಬಯಸುತ್ತವೆ. ಅಂತೆಯೇ ಮುಂಗುಸಿಯು ಹಾವನ್ನು ಕೊಲ್ಲಲು ಬಯಸುತ್ತದೆ. ಆದರೆ ವಾಸ್ತವದಲ್ಲಿ ಈ ಎರಡು ಪ್ರಾಣಿಗಳ ನಡುವಿನ ದ್ವೇಷವು ಹಾವು ಯಾವಾಗಲೂ ಮುಂಗುಸಿ ಮರಿಗಳನ್ನು ಬೇಟೆಯಾಡುತ್ತದೆ ಎಂಬ ಅಂಶದಿಂದಾಗಿ. ಏಕೆಂದರೆ ಹಾವುಗಳು ಮುಂಗುಸಿ ಮರಿಗಳನ್ನು ಆಹಾರವಾಗಿ ಇಷ್ಟಪಡುತ್ತವೆ ಮತ್ತು ಮುಂಗುಸಿ ತನ್ನ ಮರಿಗಳನ್ನು ಉಳಿಸಲು ಹಾವುಗಳೊಂದಿಗೆ ಹೋರಾಡಲು ಇದೇ ಕಾರಣ. ಹಾವಿನ ವಿಷವು ಮುಂಗುಸಿಯ ಮೇಲೆ ಪರಿಣಾಮ ಬೀರುವುದಿಲ್ಲವೇ? ಚುರುಕಿನಲ್ಲಿ ಹೋಲಿಸಿದರೆ ಮುಂಗುಸಿಯು ಮೇಲುಗೈ ಸಾಧಿಸುತ್ತದೆ. ಹೆಚ್ಚಿನ ಸಂದರ್ಭಗಳಲ್ಲಿ ಅದು ತನ್ನನ್ನು ತಾನು ರಕ್ಷಿಸಿಕೊಳ್ಳಬಹುದು. ಇದಲ್ಲದೆ ಅಸೆಟೈಲ್ಕೋಲಿನ್ ಎಂಬ ಅಂಶವು ಹಾವಿನ ವಿಷದಲ್ಲಿರುವ ನ್ಯೂರೋಟಾಕ್ಸಿನ್ನಿಂದ ರಕ್ಷಿಸಲ್ಪಡುತ್ತದೆ. ಮುಂಗುಸಿಯ ಡಿಎನ್ಎಯಲ್ಲಿರುವ ಅಲ್ಫಾ ಮತ್ತು ಬೀಟಾ ಪ್ರತಿರೋಧಕಗಳು ಹಾವಿನ ವಿಷದ ಪರಿಣಾಮಗಳಿಂದ ರಕ್ಷಿಸುತ್ತದೆ. ಹೀಗಾಗಿ ಮುಂಗುಸಿಗಳು ಹಾವಿನ ಮೇಲೆ ಆಕ್ರಮಣ ಮಾಡಿದಾಗ ಇಬ್ಬರ ನಡುವಿನ ಕಾದಾಟದಲ್ಲಿ ಮುಂಗುಸಿ ಶೇಕಡ ಎಂಬತ್ತರಷ್ಟು ಗೆಲ್ಲುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.